Even is a super useful topic, especially for all our nurses who dream of working abroad. NMBI Andre that's the nursing and midwifery board of Ireland. And if you're planning to work as a nurse in Ireland, then NMBI registration is your first and most important step. Ireland Andre is not just beautiful landscapes and peaceful lifestyle, but also a place full of opportunities for nurses. ಆದ್ರೆ ಒಂದೇ ಪ್ರಾಬ್ಲಮ್ ರೆಜಿಸ್ಟ್ರೇಷನ್ ಪ್ರೊಸೆಸ್ ಸ್ವಲ್ಪ ಲೆಂದಿ ಅಂಡ್ ಕನ್ಫ್ಯೂಸಿಂಗ್ ಅನ್ಸುತ್ತೆ ಬಟ್ ಡೋಂಟ್ ವರಿ ಇವತ್ತಿನ ವಿಡಿಯೋದಲ್ಲಿ ನಾನ್ ನಮ್ಗೆ ಸ್ಟೆಪ್ ಬೈ ಸ್ಟೆಪ್ ಕ್ಲಿಯರ್ ಮಾಡ್ತೇನೆ ಡಾಕ್ಯುಮೆಂಟ್ಸ್ ಪ್ರಿಪೇರ್ ಮಾಡೋದು ವೆರಿಫಿಕೇಶನ್ ಪ್ರೊಸೆಸ್ ಡಿಸಿಷನ್ ಲೆಟರ್ ಜಾಬ್ ಆಫರ್ ವೀಸಾ ಪ್ರೊಸೀಜರ್ಸ್ ಆಪ್ಸ್ಟಿಟ್ಯೂಡ್ ಟೆಸ್ಟ್ ಅಥವಾ ಅಡಾಪ್ಟೇಷನ್ ಪ್ರೋಗ್ರಾಮ್ ಎವ್ರಿಥಿಂಗ್ ಎಕ್ಸ್ಪ್ಲೇನ್ ಇನ್ ಅ ಸಿಂಪಲ್ ವೇ ಇವತ್ತು ನಾನು ಎನ್ ಎಂ ಬಿ ಎ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂದ್ರೆ ನರ್ಸಿಂಗ್ ಅಂಡ್ ಮಿಡ್ ವೈಫ್ರೀ ಬೋರ್ಡ್ ಆಫ್ ಐರ್ಲ್ಯಾಂಡ್ ಸೊ ಐಲ್ಯಾಂಡ್ ಗೆ ಸೆಟಲ್ ಆಗಬೇಕು ಅಂತ ಆಸೆ ಇರೋ ನರ್ಸಸ್ ಗೆ ಈ ಎನ್ ಎಂ ಬಿ ಐ ರೆಜಿಸ್ಟ್ರೇಷನ್ ಪ್ರೊಸೆಸ್ ತುಂಬಾ ಇಂಪಾರ್ಟೆಂಟ್ ಈಗಾಗಲೇ ತುಂಬಾ ಜನ ಗೆ ಹೋಗಿ ವರ್ಕ್ ಮಾಡ್ತಾ ಇದ್ದಾರೆ ಬಟ್ ರೀಸೆಂಟ್ ಆಗಿ ಅಪೋರ್ಚುನಿಟೀಸ್ ಸ್ವಲ್ಪ ಕಡಿಮೆ ಆಗಿದೆ ಸೊ ನಾನ್ ನಿಮ್ಗೆ ಎನ್ ಎಂ ಬಿ ಐ ಪ್ರೊಸೆಸ್ ನ ಸ್ಟೆಪ್ ಬೈ ಸ್ಟೆಪ್ ಎಕ್ಸ್ಪ್ಲೈನ್ ಮಾಡ್ತೇನೆ